ಬಿ ಎಸ್ ಸಿ ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಷಯದಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಒಂಬತ್ತು, ತುತ್ತಿನ ಚೀಲದ ತಾಪತ್ರಯಗಳು. ಇದನ್ನ ಮೂಲತಃವಾಗಿ ಲಕ್ಷ್ಮಣರಾವ್ ಗಾಯಕ್ವಾಡ್ ಅವರು ಬರೆದಿದ್ದಾರೆ. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದವರು ಚಂದ್ರಕಾಂತ್ ಪೋಕಳೆ. ಇದು ಬಿ ಎಸ್ ಸಿ ಮೊದಲ ಸೆಮಿಸ್ಟರ್, ಬ್ಯಾಚುಲರ್ ಆಫ್ ಸೈನ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಮೊದಲ ಸೆಮಿಸ್ಟರ್ನ ಅಧ್ಯಾಯ ಒಂಬತ್ತು, ತುತ್ತಿನ ಚೀಲದ ತಾಪತ್ರಯಗಳು. ಹಾಗಾದ್ರೆ ಈ ತುತ್ತಿನ ಚೀಲದ ತಾಪತ್ರಯಗಳು ಅಧ್ಯಾಯದ ಭಾಗ ಒಂದು ವಿಡಿಯೋ ಅಂತ ಹೇಳ್ಬೋದು. ಹಾಗಾದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ, ಪ್ರಬಂಧ ಮಾದರಿಯ ಪ್ರಶ್ನೋತ್ತರವನ್ನ ಡಿಸ್ಕಷನ್ ಮಾಡೋಣ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಲೇಖಕರ ಹಾಗೂ ಕೃತಿಗಳ ಪರಿಚಯ. ಅಂದ್ರೆ ಇದನ್ನ ಮೊದಲು ಮೂಲತಃ ಕವಿಯಾದಂತಹ ಅವರ ಬಗ್ಗೆ ಪರಿಚಯವನ್ನ ನೋಡ್ಕೋದಾದ್ರೆ, ಗಾಯಕ್ವಾಡ್ ಅವರ ಬಗ್ಗೆ ಪರಿಚಯವನ್ನ ನೋಡೋದಾದ್ರೆ, ಉಚಲ್ಯ ಆತ್ಮಕಥೆಯ ಮೂಲಕ ಇಡೀ ಮರಾಠಿ ಸಾಹಿತ್ಯ ವಲಯದಲ್ಲಿಯೇ ಅಚ್ಚರಿ ಮೂಡಿಸಿದ ಲಕ್ಷಣ ಗಾಯಕ್ವಾಡರದು. ಮೂಲತಃ ಮಹಾರಾಷ್ಟ್ರದ ಲಾತೂರ್ ಜಿಲ್ಲೆಯ ದನೇಗಾಂವದವರು. ಇಪ್ಪತ್ಮೂರು ಏಳು ಹತ್ತೊಂಬತ್ತು ನೂರ ಐವತ್ತೆರಡರಂದು ಜನಿಸಿದ ಲಕ್ಷ್ಮಣ್ ಗಾಯಕ್ವಾಡರು ಓದಿದ್ದು ಮ್ಯಾಟ್ರಿಕ್ಯುಲೇಷನ್ದವರೆಗೆ. ಆದರೆ ಮಹಾರಾಷ್ಟ್ರದ ವಿವಿಧ ದಲಿತ ಚಳುವಳಿಗಳಲ್ಲಿ, ಪ್ರಗತಿಪರ ಸಂಘಟನೆಗಳಲ್ಲಿ ಭಾಗಿಯಾಗಿ ಸುಮಾರು ಮೂವತ್ತೈದು ವರ್ಷಗಳಿಂದಲೂ ಹೋರಾಟ ಮಾಡುತ್ತಾ ಬಂದ ವಿಶಿಷ್ಟ ವ್ಯಕ್ತಿ ಲಕ್ಷ್ಮಣ್ ಗಾಯಕ್ವಾಡರು. ಹಾಗಾದ್ರೆ ಇನ್ನು ಮುಂದುವರೆದು ಇವರ ಕೃತಿಗಳನ್ನ ನೋಡೋದಾದ್ರೆ, ದುಬಂಗ, ಉಠಾವ, ವಡಾರ್, ವೇದನಾ, ವಕೀಲ್ಯಾಪಾರದಿ ಇವು ಗಾಯಕ್ವಾಡರ ಕೆಲ ಪ್ರಮುಖ ಸಾಮಾಜಿಕ ಕಾದಂಬರಿಗಳು. ಸಮಾಜ, ಸಾಹಿತ್ಯ ಔರ್ ಸ್ವಾತಂತ್ರ್ಯ, ಹೇ ಸ್ವಾತಂತ್ರ್ಯ ಕೋನಾಚಿ ಇವು ಇವರ ವೈಚಾರಿಕ ಕೃತಿಗಳು. ಚೀನಿ ಮಾತಿಚಿ ದಿವಸ ಇದು ಇವರ ಪ್ರವಾಸ ಕಥನ. ಉಚಲ್ಯ ಇದು ಲಕ್ಷ್ಮಣ್ ಗಾಯಕ್ವಾಡರ ಪ್ರಸಿದ್ಧ ಆತ್ಮಕಥನ. ಗಾಯಕ್ವಾಡರ ಸಾಹಿತ್ಯ ಕೃತಿಗೆ ಮಹಾರಾಷ್ಟ್ರದ ಫೌಂಡೇಶನ್ ಪುರಸ್ಕಾರ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುರಸ್ಕಾರ, ಗಾಲಿಬರತ್ನ ಪುರಸ್ಕಾರ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಹಾಗೂ ಅಂತಾರಾಷ್ಟ್ರೀಯ ಸಾರ್ಕ್ ರೈಟರ್ಸ್ ಪುರಸ್ಕಾರಗಳು ಲಭಿಸಿವೆ. ಸದ್ಯ ಲಕ್ಷ್ಮಣ್ ಗಾಯಕ್ವಾಡರು ಅಖಿಲ ಭಾರತ ಆದಿವಾಸಿ ಮಹಾಸಭಾದ ಅಧ್ಯಕ್ಷರಾಗಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಸಂಚಾಲಕ ಸದಸ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಷ್ಟು ಲಕ್ಷ್ಮಣ್ ಗಾಯಕ್ವಾಡರವರ ಪರಿಚಯವಾಗಿತ್ತು. ಮುಂದುವರೆದು ಈ ಕಥೆಯನ್ನ ಕನ್ನಡಕ್ಕೆ ಅನುವಾದ ಮಾಡಿರ್ತಕ್ಕಂತಹ ಚಂದ್ರಕಾಂತ್ ಅವರ ಬಗ್ಗೆ ಪರಿಚಯವನ್ನ ನೋಡೋದಾದ್ರೆ, ಚಂದ್ರಕಾಂತ್ ಪೋಕಾಳೆ ಮರಾಠಿ ಸಾಹಿತ್ಯವನ್ನು ಕನ್ನಡಕ್ಕೆ ವಿಶಿಷ್ಟವಾಗಿ ಅನುವಾದಿಸಿಕೊಟ್ಟ ಶ್ರೇಷ್ಠ ಕನ್ನಡ ಅನುವಾದಕರು. ಲಕ್ಷ್ಮಣ್ ಗಾಯಕ್ವಾಡರ ಉಚಲ್ಯ ಆತ್ಮಕಥೆಯನ್ನ ಪೋಕಳೆ ಕನ್ನಡಕ್ಕೆ ಬಹು ಸಮರ್ಥವಾಗಿ ಕನ್ನಡಿಸಿಕೊಟ್ಟವರು. ಚಂದ್ರಕಾಂತ್ ಪೋಳ್ಕರ್ ಕನ್ನಡ, ಮರಾಠಿ ಭಾಷೆ ಸಾಹಿತ್ಯಗಳನ್ನ ಬಲ್ಲ ಶ್ರೇಷ್ಠ ವಿದ್ವಾಂಸರು. ಸಮರ್ಥ ಭಾಷಾಂತರಕಾರರೆಂಬ ಮನ್ನಣೆಗೆ ಪಾತ್ರರಾದ ಪೋಕಳೆಯವರು ಉಚಲ್ಯ, ಕುನಿಯೇ ಗುಮಾ, ಚಕ್ರ, ಮಹಾನಂದ, ಅಂತ ಮುಂತಾದ ಮೂವತ್ತಕ್ಕೂ ಹೆಚ್ಚು ಮರಾಠಿ ಕೃತಿಗಳನ್ನು ಕನ್ನಡಕ್ಕೆ ಅನುವಾದಿಸಿದ್ದಾರೆ.
ಪೋಕಳೆಯವರ ಸಾಹಿತ್ಯ ಸಾಧನೆಗೆ ಮೆಚ್ಚಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ನೀಡಿ ಗೌರವಿಸಿವೆ. ಇಷ್ಟು ಪೋಕಳೆಯವರ ಪರಿಚಯ ಮತ್ತು ಲಕ್ಷ್ಮಣ್ ಗಾಯಕ್ವಾಡ್ ಅವರ ಪರಿಚಯವನ್ನ ಸಂಪೂರ್ಣವಾಗಿ ನೋಡಿದ್ದೇವೆ. ಇನ್ನು ಮುಂದುವರೆದು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ನೋಡಬಹುದು. ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಹತ್ತು ಅಂಕಕ್ಕೆ ಕೇಳ್ತಾರೆ. ಹಾಗಾದ್ರೆ ಈ ಹತ್ತು ಅಂಕದ ಪ್ರಬಂಧ ಮಾದರಿಯ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ತುತ್ತಿನ ಚೀಲದ ತಾಪತ್ರಯಗಳು ಆತ್ಮಕಥಾ ಭಾಗದ ಸ್ವಾರಸ್ಯವನ್ನ ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಲಕ್ಷ್ಮಣ್ ಗಾಯಕ್ವಾಡರು ಜಾತಿ ಕಾರಣವಾಗಿ ಅನುಭವಿಸಿದ ಯಾತನೆ, ಅವಮಾನ, ಅಪಮಾನ, ಹಸಿವು ಹೃದಯ ವಿದ್ರಾವಕವಾದವು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಉಚಲ್ಯ ಜಾತಿಯಲ್ಲಿ ಹುಟ್ಟಿದ್ದಕ್ಕಾಗಿ ಗಾಯಕ್ವಾಡರು ಅನುಭವಿಸಿದ ಯಾತನೆ, ಸಂಕಟ, ಹಸಿವಿನ ಬೇಗೆ ಮನ ಕಲಕುವಂತವು, ಈ ಮಾತನ್ನ ಸಮರ್ಥಿಸಿರಿ. ಅಥವಾ ಪ್ರಶ್ನೆ ನಂಬರ್ ನಾಲ್ಕು, ಕಳ್ಳತನವನ್ನೇ ಕುಲಕಸಬನ್ನಾಗಿ ಮಾಡಿಕೊಂಡ ಉಚಲ್ಯ ಜಾತಿ ಹಾಗೂ ಆ ಜಾತಿಯ ಗಾಯಕ್ವಾಡರ ದಾರುಣ ಬದುಕು ಕುರಿತು ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಐದು, ಹಸಿವು ಕಳ್ಳತನಕ್ಕೂ ಹಚ್ಚಬಲ್ಲದು, ದೌರ್ಜನ್ಯಕ್ಕೆ ತಳ್ಳಿ ಯಾತನೆಯನ್ನ ಪಡಿಸಬಲ್ಲದು, ಈ ಮಾತನ್ನ ಗಾಯಕ್ವಾಡರ ನೋವಿನ ಹಿನ್ನೆಲೆಯಲ್ಲಿ ಚರ್ಚಿಸಿರಿ. ಈ ಐದು ಪ್ರಶ್ನೆಗಳಿಗೆ ಒಂದೇ ಒಂದು ಸ್ವಾರಸ್ಯವಾದ ಉತ್ತರವನ್ನು ಡಿಸ್ಕಷನ್ ಮಾಡೋದ್ರ ಜೊತೆಗೆ ಈ ಅಧ್ಯಾಯ ಸಂಪೂರ್ಣವಾದಂಥ ಮಾಹಿತಿಯನ್ನ ತಿಳ್ಕೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಉತ್ತರ: ಲಕ್ಷ್ಮಣ್ ಗಾಯಕ್ವಾಡ್ ಮಹಾರಾಷ್ಟ್ರದ ನಿಕೃಷ್ಟ ಜಾತಿಗಳಲ್ಲಿ ಒಂದಾದ ಉಚಲ್ಯ ಜಾತಿಯಲ್ಲಿ ಜನಿಸಿ ಆ ಜಾತಿಯ ಅವಮಾನ, ಹಸಿವು, ಬಡತನ, ದಾರಿದ್ರ್ಯಗಳನ್ನು ಸಹಿಸಿ ರಾಷ್ಟ್ರಮಟ್ಟದ ವ್ಯಕ್ತಿಯಾಗಿ ಬೆಳೆದ ವಿಶಿಷ್ಟ ಸಾಧನೆ ಶ್ರೇಷ್ಠರು. ಕಳ್ಳತನವನ್ನೇ ಕುಲಕಸಬಾಗಿ ಮಾಡಿಕೊಂಡ ಉದ್ದಕ್ಕೂ ಯಾತನೆ, ಸಂಕಟ, ಹಸಿವುಗಳನ್ನು ಅನುಭವಿಸುತ್ತಾ ಬಂದ ಉಚಲ್ಯ ಜಾತಿಯ ದಾರುಣ ಬದುಕನ್ನ, ಅವಮಾನವನ್ನ ಹೆಜ್ಜೆ ಹೆಜ್ಜೆಗೂ ಅನುಭವಿಸಿದರು. ವಿದ್ಯಾಕಾಂಕ್ಷಿಯಾಗಿ ಉನ್ನತ ಬದುಕನ್ನ ರೂಪಿಸಿಕೊಂಡವರು ಗಾಯಕ್ವಾಡರು. ಇಂಥ ಗಾಯಕ್ವಾಡರ ಉಚಲ್ಯ ಜನಾಂಗವು ಹಸಿವು, ಬಡತನ, ಅಪಮಾನ, ದಾರಿದ್ರ್ಯಗಳ ದಾರುಣ ಚಿತ್ರಣ ಈ ಆತ್ಮಕಥಾ ಭಾಗದಲ್ಲಿ ಅತ್ಯಂತ ಹೃದಯ ವಿದ್ರಾವಕವಾಗಿ ಮೂಡಿಬಂದಿದೆ. ಇಲ್ಲಿನ ತುತ್ತಿನ ಚೀಲದ ತಾಪತ್ರಯಗಳು ಕಂಬನಿ ಮಿಡಿಸುತ್ತವೆ. ಶಾಲೆಯನ್ನೇ ಕಂಡಿರಿಯದ ಉಚಲ್ಯ ಜಾತಿಯಲ್ಲಿ ಜನಿಸಿದ ಲಕ್ಷ್ಮಣ್ ಗಾಯಕ್ವಾಡರು ಶಾಲೆ ಕಲಿಯಲು ಮನಸ್ಸು ಒಂದು ದೊಡ್ಡ ಸಾಹಸ. ಗಾಯಕ್ವಾಡರೇನೋ ಶಾಲೆಗೆ ಹೋಗಲು ಪ್ರಾರಂಭಿಸಿದರು. ಆದರೆ ಪರಿಸ್ಥಿತಿ ಹಾಗೂ ಸುತ್ತಮುತ್ತಲಿನ ಜನತೆ ಅವರನ್ನ ಅಷ್ಟು ಸರಳವಾಗಿ ಶಾಲೆಗೆ ಹೋಗಿಗೊಡಲಿಲ್ಲ. ಹಸಿವೇ ಮನೆಯ ಸದಾ ಆಸ್ತಿಯಾಗಿದ್ದರಿಂದ ಕಳ್ಳತನ ಒಂದೇ ಅವರ ಮನೆತನದ ಕುಲಕಸಬಾಗಿತ್ತು. ಉಳಿದ ಜನರಂತೆ ಜಳಕ ಮಾಡುವುದನ್ನಾಗಲಿ, ಬಟ್ಟೆ ತೊಳೆದು ಹಾಕಿಕೊಳ್ಳುವುದನ್ನಾಗಲಿ ಉಚ್ಚಲ್ಯ ಜನ ಅರಿಯರು. ಹೀಗಾಗಿ ಜಳಕ ಮಾಡದ, ಸ್ವಚ್ಛ ಬಟ್ಟೆ ಹಾಕಿಕೊಳ್ಳದ ಗಾಯಕ್ವಾಡರು ಗುರೂಜಿಯಿಂದ ಥಳಿಸಿಕೊಳ್ಳಬೇಕಾಗುತ್ತಿತ್ತು. ಅಲ್ಲದೆ ಉಳಿದ ವಿದ್ಯಾರ್ಥಿಗಳ ಕಿರುಕುಳವಂತೂ ಗಾಯಕವಾಡರಿಗೆ ಇದ್ದೇ ಇತ್ತು. ವಿದ್ಯಾರ್ಥಿಗಳು ಅವರನ್ನ ಲಚಮನೆ ತಾತ್ಯಾ ಎಂದು ಹಂಗಿಸುತ್ತಿದ್ದರು, ಚೇಷ್ಟೆ ಮಾಡುತ್ತಿದ್ದರು. ಗಾಯಕವಾಡರು ಇದನ್ನ ಮೌನವಾಗಿಯೇ ಸಹಿಸಿಕೊಳ್ಳುತ್ತಿದ್ದರು. ಇನ್ನು ಮಗ ಒಂದಿಷ್ಟು ಕಲಿತಿದ್ದನ್ನ ಕಂಡು ಅಪ್ಪ ಸಂತೋಷ ಪಡುವುದಕ್ಕೂ ಅವಕಾಶವಿರಲಿಲ್ಲ. ಜನ ಆತನಿಗೆ ಎಲ್ಲದನ್ನ ಬೊಗಳಿ ತಲೆಕೆಡಿಸುತ್ತಿದ್ದರು. ಮಗ ಜನಗಣಮನವನ್ನು ಮಗ್ಗಿಯನ್ನು ಒಪ್ಪಿಸಿದಾಗ ಅಪ್ಪನಿಗೆ ಎಲ್ಲಿಲ್ಲದ ಸಂತಸ. ಮಗ ಕಲಿತು ಮಾಸ್ತರ್ನಾಗುತ್ತಾನೆಂಬ ಆನಂದ. ಆದರೆ ನೆರೆಹೊರೆಯವರು ಅಪ್ಪನನ್ನು ಈ ಸುಖಕ್ಕೂ ಬಿಡುತ್ತಿರಲಿಲ್ಲ. ಶಾಲೆಯಲ್ಲೇನಿದೆ ಮಣ್ಣು, ಕಳ್ಳತನ ಕಲಿಸು ಕಳ್ಳತನ ಎಂದು ಬೋಧಿಸುತ್ತಿದ್ದರು. ಇದನ್ನೆಲ್ಲ ಕೇಳಿ ಗಾಯಕವಾಡರಿಗೂ ಒಮ್ಮೊಮ್ಮೆ ಕಳ್ಳತನಕ್ಕೆ ಹೋಗುವ ಇಚ್ಛೆಯಾಗುತ್ತಿತ್ತು. ಏಕೆಂದರೆ ಬೇಕಾದನ್ನ ತಿನ್ನಬಹುದು, ಜಾತ್ರೆಯಲ್ಲಿ ತಿರುಗಾಡಬಹುದು ಎಂಬ ವಿಚಾರ. ಆದರೆ ಪೊಲೀಸರ ಹೊಡೆತ ನೆನಪಾಗುತ್ತಲೇ ಶಾಲೆಯೇ ಒಳ್ಳೆಯದೆನಿಸುತ್ತಿತ್ತು ಗಾಯಕವಾಡರಿಗೆ. ಒಂದು ಸಲವಂತೂ ಗಾಯಕವಾಡರನ್ನ ತಮ್ಮೊಂದಿಗೆ ಕಳ್ಳತನಕ್ಕೆ ಕಳಿಸುವಂತೆ ಬರಗಾವಿನ ತಂಡದವರು ಒತ್ತಾಯಿಸಿದರು. ಆದರೆ ಗಾಯಕವಾಡರ ಅಪ್ಪ ಮಗನನ್ನು ಶಾಲೆ ತಪ್ಪಿಸಿ ಕಳ್ಳತನಕ್ಕೆ ಕಳಿಸಲು ನಿರಾಕರಿಸಿದ. ಹೀಗಾಗಿ ಗಾಯಕವಾಡರು ಶಾಲೆ ಕಲಿತರು. ಇಲ್ಲದಿದ್ದರೆ ಅವರೂ ಒಬ್ಬ ಕಳ್ಳರಾಗುತ್ತಿದ್ದರು. ಗಾಯಕವಾಡರು ಎರಡನೆಯ ಕ್ಲಾಸಿಗೆ ಹೋದಾಗ ತೋಟದ ಮಾಲೀಕರಿಂದ ಸಾಲ ಪಡೆದು ತಂದುಕೊಟ್ಟ ವಹಿ, ಪೆನ್ನುಗಳನ್ನ ಖರಾಬು ಮಾಡಿದ್ದಕ್ಕಾಗಿ, ವಹಿಯಲ್ಲಿ ಬರೆದಿದ್ದಕ್ಕಾಗಿ ಗಾಯಕವಾಡರು ಅಪ್ಪನಿಂದ ಥಳಿಸಿಕೊಳ್ಳಬೇಕಾಯಿತು. ಆದರೆ ಹುಡುಗನೊಬ್ಬ ನಿಮ್ಮ ಹುಡುಗ ಶುದ್ಧ ಲೇಖನ ಬರೆದಿದ್ದಾನೆ ಎಂದಾಗ ಅಪ್ಪನಿಗೆ ಪಶ್ಚಾತ್ತಾಪವಾಗಿ ಸುಮ್ಮ ಸುಮ್ಮನೆ ಹೊಡೆದೆನಲ್ಲೋ ಬಾಳ ಎಂದು ರಮಿಸಿದ. ಶಾಲೆಗೆ ಹೋಗಲು ಪ್ರಾರಂಭಿಸಿದಾಗಿನಿಂದ ಗಾಯಕವಾಡರಲ್ಲಿ ಸಾಕಷ್ಟು ಬದಲಾವಣೆಯಾಗಿತ್ತು. ದಿನಾಲೂ ಹಲ್ಲುಜ್ಜಲು, ಸ್ವಚ್ಛ ನೀರು ಕುಡಿಯಲು ಪ್ರಾರಂಭಿಸಿದ್ದರು. ಬಾಬಿ ವೈನಿಯರಿಗೆ ಮಡಿಕೆ ತೊಳೆದು ನೀರು ಸ್ವಚ್ಛವಾಗಿಡಲು ಹೇಳುತ್ತಿದ್ದರು. ದಿನಾಲೂ ಸೆಗಣಿ ತಂದು ಮನೆ ಸಾರಿಸತೊಡಗಿದರು. ಅಂದಿನಿಂದ ಮನೆ ಸಾರಿಸುವ ಕೆಲಸ ಗಾಯಕವಾಡರ ಪಾಲಿಗೆ ಬಿತ್ತು. ಒಂದು ಸಲ ಗಾಯಕವಾಡರು ಆಗಸ್ಟ್ ಹದಿನೈದರಂದು ಭಾಷಣ ಮಾಡಿ ಊರನ್ನೇ ಅಚ್ಚರಿಗೊಳಿಸಿದರು. ಊರ ತುಂಬ ಉಚಲ್ಯ ಲಕ್ಷ್ಯಾ ಭಾಷಣ ಮಾಡದನೆಂಬ ಚರ್ಚೆಯೇ ಚರ್ಚೆ. ಗಾಯಕವಾಡರಿಗೂ ಖುಷಿ, ಅಪ್ಪನಿಗೂ ತಿಳಿದ ಶಾಲೆ ಕಲಿಯುವಂತೆ ಹುರಿದುಂಬಿಸಿದ. ಈ ವರ್ಷ ಪಾಸಾದರೆ ಪೊಲೀಸ್ ಅಥವಾ ಚಪರಾಸಿ ನೌಕರಿ ಸಿಗುತ್ತದೆಂದು ಗಾಯಕವಾಡರಿಗೆ ಈ ಸಂದರ್ಭದಲ್ಲಿ ಅನ್ನಿಸಿತು. ಗಾಯಕವಾಡರ ಓದು ನಿರಂತರವಾಗಿ ಸಾಗಿತ್ತು. ಆದರೆ ಮನೆಯಲ್ಲಿ ಸದಾ ಹಸಿವಿನ ಹಾಹಾಕಾರ. ಕಳ್ಳತನ ಮಾಡದೆ ಬೇರೆ ದಾರಿಯೇ ಇಲ್ಲ, ಬೇರೆ ಕೆಲಸವೂ ಇಲ್ಲ. ಒಮ್ಮೊಮ್ಮೆ ಗಾಯಕವಾಡರ ಮನೆಯ ಒಲೆಗೆ ಐದು ಆರು ದಿನಗಳವರೆಗೆ ಬೆಂಕಿ ಇರುತ್ತಿರಲಿಲ್ಲ. ತೋಟದ ಮನೆಯಲ್ಲಿ ಉಣ್ಣುತ್ತಿದ್ದ ಅಪ್ಪನಿಗೆ ಬುತ್ತಿ ಒಯ್ದಾಗ ಆಗಾಗ ಅರ್ಧ ಊಟ ಕೊಡುತ್ತಿದ್ದುದೇ ಆಗ ಗಾಯಕವಾಡರಿಗೆ ಆಸರೆ. ಮನೆಯಲ್ಲಿ ಅಪರೂಪಕ್ಕೆ ನುಚ್ಚು ಸಿಗುತ್ತಿತ್ತು. ಅಷ್ಟನ್ನೇ ಗುಟಕರಿಸಿ ತೃಪ್ತಿ ಪಡುವುದು ಅನಿವಾರ್ಯವಾಗಿತ್ತು. ಗಾಯಕವಾಡರ ಮನೆಯವರು ಅಪ್ಪ ತೋಟ ಕಾಯುತ್ತಿದ್ದ ಮಾಲೀಕ ಚಾಮಲ್ಯಾನ ಮನೆಯವರಂತೆ ಹೊಟ್ಟೆ ತುಂಬ ಉಂಡಂತೆ ಎಂದೂ ಉಂಡವರಲ್ಲ, ಆ ರುಚಿ ಕಂಡವರಲ್ಲ. ಮನೆಯಲ್ಲಿ ಹನ್ನೆರಡು ತಿಂಗಳು ಉಪವಾಸವಿದ್ದದ್ದೇ. ಒಂದೊಂದು ಸಲ ಎಂಟು ಹತ್ತು ದಿನಗಳ ಉಪವಾಸ. ಆಗ ಯಾವುದೇ ಒಂದು ದಿನ ಕಪ್ಪ ನುಚ್ಚು ಸಿಕ್ಕರೆ ಮಹಾಭಾಗ್ಯ. ಶ್ರಾವಣ ಮಾಸವಂತೂ ಅವರ ಪಾಲಿಗೆ ವನವಾಸವೇ. ಆಗ ಮನೆಯವರಿಗೆಲ್ಲ ಗೆಣಸಿನ ಬಳ್ಳಿ ಎಲೆ ಕುದಿಸಿ ತಿನ್ನುವುದೇ ಗತಿ. ಆ ತಿಂಗಳಲ್ಲಿ ಎಲ್ಲೂ ರೊಟ್ಟಿ ಸಿಗುತ್ತಿರಲಿಲ್ಲ. ಗೆಣಸಿನ ಬಳ್ಳಿ ಕಾಳದ್ದು ಮಾಲೀಕನಿಗೆ ಗೊತ್ತಾದರೆ ಅದಕ್ಕೂ ಸಂಚಕಾರ. ಒಂದು ಸಲ ಗೊತ್ತಾಗಿ ಮಾಲೀಕ ಅಪ್ಪ ಗಾಯಕ್ವಾಡರ ಅಪ್ಪನನ್ನ ಒಂದೆರಡು ವಾರ ಮನೆಗೆ ಕಳಿಸಿದಾಗ ಆಗವರಿಗೆ ರಸ್ತೆ ಬದಿ ಬೆಳೆದ ರಾಜಗಿರಿ ಸೊಪ್ಪೇ ಗತಿಯಾಯಿತು. ಅದನ್ನೇ ಕುದಿಸಿ ತಿನ್ನುತ್ತಿದ್ದರು. ಆದರೆ ಹಸಿ ಸೊಪ್ಪು ತಿಂದು ತಿಂದು ಬೈಲು ಕಡೆ ಹತ್ತುತ್ತಿತ್ತು. ಆದರೆ ಹೊಟ್ಟೆ ಕೇಳಬೇಕಲ್ಲ. ಗಾಯಕ್ವಾಡರು ಬಾಬಿ ವೈನಿಯರ ಸೊಪ್ಪು ಕದ್ದು ತಿಂದು ತಳಿಸಿಕೊಳ್ಳುವುದು ಅನಿವಾರ್ಯವಾಗಿತ್ತು. ಒಮ್ಮೊಮ್ಮೆ ಗಾಯಕ್ವಾಡರು ಹಸಿವನ್ನ ತಾಳಿಕೊಳ್ಳಲಾಗದೆ ಸ್ಮಶಾನಕ್ಕೆ ಹೋಗಿ ಯಾರೋ ಯಾರೋ ನಿವಾಳಿಸಿ ಒಗೆದ ದೆವ್ವದ ನೈವೇದ್ಯ ತಿನ್ನುತ್ತಿದ್ದರು. ಒಂದು ಸಲವಂತೂ ಮನೆಯಲ್ಲಿ ಎಂಟು ಹತ್ತು ದಿನಗಳಿಂದ ಉಪವಾಸ. ಆಗ ಅಪ್ಪ ಯಾರಿಂದಲೋ ಒಂದಾಣೆ ಸಾಲ ತಂದು ಚಟಾಕು ಬೆಲ್ಲ ಖರೀದಿಸಿ ಮಾಡಿದ ಬೆಲ್ಲದ ನೀರೇ ಎಲ್ಲರಿಗೂ ಗತಿ. ಕಪ್ಪು ಬೆಲ್ಲದ ನೀರು ಕುಡಿದರೂ ಹೊಟ್ಟೆ ತುಂಬದ ಅಪ್ಪನನ್ನು ತಬ್ಬಿ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಗಾಯಕ್ವಾಡರು ತಿಪ್ಪೆಯಲ್ಲಿ ಬಿದ್ದ ಹುಣಸೆ ಬೀಜವನ್ನ ಸುಟ್ಟು ತಿನ್ನುತ್ತಿದ್ದರು. ಬಹಳ ಹಸಿವೆಯಾದರೆ ಬೀಸುವ ಕಲ್ಲಿನ ಮೇಲೆ ಉಪ್ಪು ಹಾಕಿ ಒಟ್ಟು ನೆಕ್ಕುತ್ತಿದ್ದರು. ಇಂಥ ಹಸಿವು ತಾಳದೆ ಕಳ್ಳತನ ಅನಿವಾರ್ಯವಾಗಿತ್ತು. ಗಾಯಕ್ವಾಡರ ಮನೆಯವರು ಗಸಲು ಬೆಳೆದು ಹೊಲಕ್ಕೆ ಹೋಗಿ ತೆನೆ ಮೆಣಸು ಶೇಂಗಾ ಕದ್ದು ತರುತ್ತಿದ್ದರು. ತೆನೆ ಬಡಿದು ಕಾಳು ತೆಗೆದು ನುಚ್ಚು ಮಾಡಿ ಗುಟುಕರಿಸುತ್ತಿದ್ದರು. ವಾರದ ಹಸಿವನ್ನ ನುಚ್ಚು ತಿಂದು ಹಿಂಗಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರು. ಇಷ್ಟಾದರೂ ಗಾಯಕ್ವಾಡರ ಹೊಟ್ಟೆ ತುಂಬುತ್ತಿರಲಿಲ್ಲ. ಮರುದಿನ ಬೆಳಗ್ಗೆ ಬೂದಿಯಲ್ಲಿ ಬಿದ್ದ ನುಚ್ಚು ಕಾಳು ಆಯ್ದು ತಿನ್ನುತ್ತಿದ್ದರು. ಇಂಥ ಕಾಲಕ್ಕೆ ಎರಡೆರಡು ತಿಂಗಳು ರೊಟ್ಟಿ ದರ್ಶನವಿಲ್ಲ. ಒಂದು ಸಲ ಕಳ್ಳತನಕ್ಕೆ ಹೋದಾಗ ರೈತನ ಕಲ್ಲಿನೇಟಿಗೆ ದಾದಾ ಬಲಿಯಾಗಿ ಬೇಕಾಯಿತು. ತೆನೆಯೂ ಸಿಗಲಿಲ್ಲ, ಪೆಟ್ಟು ತಪ್ಪಲಿಲ್ಲ, ಹೊಟ್ಟೆಗೂ ಏನೂ ಸಿಕ್ಕಲಿಲ್ಲ. ಅಂದು ದಾದಾ ಅಪ್ಪಿತಪ್ಪಿ ರೈತರ ಕೈಗೆ ಸಿಕ್ಕಿದ್ದರೆ ಆತನ ಕಥೆಯೇ ಮುಗಿಯುತ್ತಿತ್ತು. ಧನೆಗಾಂವದಲ್ಲಿ ಆಷಾಢ ಶ್ರಾವಣಗಳಲ್ಲಿ ಹೆಚ್ಚು ಕಳ್ಳತನ ಮಾಡುತ್ತಿದ್ದರು ಉಚ್ಚಲ್ಯ ಜನ. ಇಂಥ ಸಮಯದಲ್ಲಿ ಕಳ್ಳತನಕ್ಕೆ ಹೋದವರು ರಸವತ್ತಾಗಿ ಹೇಳುತ್ತಿದ್ದ ಮದುವೆ ಊಟ, ಹೋಳಿಗೆಯ ವಿಷಯ ಕೇಳಿ ಗಾಯಕ್ವಾಡರ ಬಾಯಲ್ಲಿ ನೀರೂರಿ ತಾವೂ ಶಾಲೆ ತಪ್ಪಿಸಿ ಅವರೊಂದಿಗೆ ಕಳ್ಳತನಕ್ಕೆ ಹೋಗಬೇಕೆಂದು ಮನಸ್ಸಾಗುತ್ತಿತ್ತು.
ಗಾಯಕವಾಡ, ತುಳಸಿ, ಸಂಬ, ನಾರಾ, ತುಕ್ಯಾ ಎಲ್ಲ ಸೇರಿ ಸನಿಹದಲ್ಲೆಲ್ಲಾದರೂ ಮದುವೆ ಸಮಾರಂಭ ಇದ್ದರೆ ಊಟಕ್ಕೆ ಹೋಗುತ್ತಿದ್ದರು. ಕಡಿಮೆ ಊಟ ಹೋದೀತೆಂದು ಆತಂಕದಿಂದ ನೀರನ್ನ ಸಹಿತ ಕುಡಿಯದಿದ್ದ ಅವರಲ್ಲಿ ಅಲ್ಲಿ ಹೊಟ್ಟೆ ಬಿರಿಯುವ ತನಕ ಉಣ್ಣುತ್ತಿದ್ದರು. ಒಮ್ಮೆ ಭೂಸುನಿ ಪಾಟೀಲ್ ಮನೆಯ ಔತಣಕೂಟಕ್ಕೆ ಹೋಗಿ ಸಾಕಷ್ಟು ಲಾಡು ಸಂಗ್ರಹಿಸಿದರು. ಆದರೆ ಸಂಶಯ ಬಂದ ವ್ಯಕ್ತಿಯೊಬ್ಬನಿಂದ ಗಾಯಕ್ವಾಡರು ಥಳಿಸಿಕೊಳ್ಳಬೇಕಾದ ಪ್ರಸಂಗ ಬಂದಿತ್ತು. ಚಾಣಾಕ್ಷತನದಿಂದ ಪಾರಾಗಿ ಬಂದ ಗಾಯಕ್ವಾಡರು ಸಂಶಯ ಬರುವಂತೆ ಒಂದೇ ಕಡೆ ಕುಳಿತುಕೊಳ್ಳಬಾರದೆಂದು ತುಳಸಿರಾಮನಿಂದ ಬೈದುಕೊಳ್ಳಬೇಕಾಯಿತು. ಎಷ್ಟೋ ಸಲ ಸಮಾರಾಧನೆಗೆ ಹೋಗಿ ಗೋಗರೆದಾಗ ಎಂಜಲೇ ಗತಿಯಾಗುತ್ತಿತ್ತು. ಅವರೆಲ್ಲ ಎಂಜಲು ತಿಂದು ಮತ್ತೆ ಬೇಡಲು ಹೋಗಿ ಬೈಸಿಕೊಳ್ಳುತ್ತಿದ್ದರು. ಮದುವೆ ಊಟದ ಬೆನ್ನು ಹತ್ತಿ ಗಾಯಕ್ವಾಡರು ಆಗಾಗ ಶಾಲೆ ತಪ್ಪಿಸುತ್ತಿದ್ದರು. ಗುರೂಜಿ ಬೆತ್ತದಿಂದ ಹೊಡೆಯುತ್ತಿದ್ದರು. ಅಂತೂ ಕೊನೆಗೊಮ್ಮೆ ನಾಲ್ಕನೆಯ ಕ್ಲಾಸಿನ ಪರೀಕ್ಷೆ ಬಂತು. ಪಾಸಾದರೆ ನೌಕರಿ ಸಿಗುತ್ತದೆಂಬ ಆಸೆಯಿಂದ ಗಾಯಕ್ವಾಡರು ಹಗಲಿರುಳು ಓದಿದರು. ಹೊಟ್ಟೆಪಾಡಿಗಾಗಿ ಉಚಲ್ಯ ತಂಡದವರಿಗೆ ಜಾತ್ರೆ ಸಮಯದ ಕಳ್ಳತನವೂ ಸಾಮಾನ್ಯವಾಗಿತ್ತು. ಒಂದು ಸಲ ತುಳಜಾಪುರ ಜಾತ್ರೆಯಲ್ಲಿ ಬಂಗಾರ ಸಾಮಾನು ಕಳಚಿ ಬುಟ್ಟಿಯ ಕೆಳಗಿಟ್ಟು ನದಿಯಲ್ಲಿ ಜಳಕಕ್ಕೆ ಇಳಿದ ಶ್ರೀಮಂತ ಹೆಂಗಸರ ಬಂಗಾರ ಸಾಮಾನುಗಳ ಗಂಟನ್ನೇ ಹೊಡೆದರು. ಆಗ ಸಂತರಾಮ್ ತೋರಿದ ಕಳ್ಳತನದ ಚಾಣಾಕ್ಷತನ ಮೆಚ್ಚುವಂಥದ್ದು. ಸಂತರಾಮ್ ಒಡ್ಡಿದ ಹಣದ ಆಸೆಗೆ ಬಲಿಯಾದ ಮುದುಕಿ ಬುಟ್ಟಿ ಕಾಯುವುದನ್ನ ಮರೆತು ಹಣ ಆಯ್ದುಕೊಳ್ಳಲು ಹೋಗಿ ಬಂಗಾರ ಸಾಮಾನು ಕಳೆದುಕೊಂಡು ಬಾಯಿಗೆ ಮಣ್ಣು ಹಾಕಿಕೊಂಡು ಬೊಬ್ಬೆ ಹಾಕಬೇಕಾಯಿತು. ಈ ಮಧ್ಯೆ ಉಚಲ್ಲ ಜಾತಿಯವರು ಸಹಿಸಲಾಸಾಧ್ಯವಾದ ಪೊಲೀಸರ ದೌರ್ಜನ್ಯವನ್ನಂತೂ ಸಹಿಸಬೇಕಾಗಿತ್ತು. ಈ ಪೊಲೀಸ್ ಜನ ಹಗಲು ದರೋಡೆಕೋರರು. ತಪ್ಪು ಮಾಡಲಿ ಮಾಡದಿರಲಿ ಉಚಲ್ಲ ಜಾತಿಯವರನ್ನ ಹೊಡೆದು ಬಡೆದು ಒದ್ದು ಹೆದರಿಸಿ ಹಣ ಕೀಳುವುದೊಂದೇ ಇವರ ವೃತ್ತಿ ಕಸಬು. ಈ ದೌರ್ಜನ್ಯವನ್ನಂತೂ ಉಚಲ್ಲ ಜಾತಿಯವರು ಹೆಜ್ಜೆ ಹೆಜ್ಜೆಗೂ ಅನುಭವಿಸಬೇಕಾಗುತ್ತಿತ್ತು. ಅದೇನೇ ಇರಲಿ, ಗಾಯಕ್ವಾಡರು ಇಂಥ ಪರಿಸ್ಥಿತಿಯ ನಡುವೆಯೂ ಶಾಲೆ ಕಲಿಯುತ್ತಾ ಬೆಳೆದದ್ದು ಒಂದು ಬಹುದೊಡ್ಡ ಸಾಹಸವೇ ಸರಿ ಎಂಬುದು ಇಷ್ಟು ಈ ಅಧ್ಯಾಯದ ಪ್ರಬಂಧ ಮಾದರಿಯ ಪ್ರಶ್ನೆಗಳಿಗೆ ಸ್ವಾರಸ್ಯವಾದಂತೆ ಮತ್ತು ಸಂಪೂರ್ಣವಾದಂಥ ಉತ್ತರವಾಗಿತ್ತು ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಇದರ ಮುಂದುವರೆದ ಭಾಗವನ್ನು ಡಿಸ್ಕಷನ್ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.